ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ನಾವು ನೀವೆಲ್ಲ ನಿನ್ನೆ ದಿವಸ ಈ ಕರ್ಮ ಬಂಧನದೊಳಗೆ ಸಿಲುಕಲಾರ್ದ ಜ್ಞಾನವನ್ನು ನಂಬು ಅಂತಕ್ಕಂಥ ಪದ್ಯವನ್ನು ನೋಡಿದ್ದೀವಿ. ಇವತ್ತಿನ ದಿವಸ ಮುಂದಿನ ಪದ್ಯದೊಳಗೆ ಸದ್ಗುರು ನಿಜಗುಣ ಶಿವಯೋಗಿಗಳು ಹೇಳ್ತಾರೋ, ಪರಬ್ರಹ್ಮನನ್ನು ಅರಿಯುವುದು ಅಷ್ಟು ಸುಲಭ ಏನಪ್ಪ ಅಂತೇಳಿ ಕೇಳ್ತಾರೆ. ಈ ಪದ್ಯದೊಳಗೆ ಅವ್ರು ಹೇಳ್ತಾರೋ, ಬೊಮ್ಮವನರಿವೆನೆಂದು ಬಳಲುವರು ತಮ್ಮ ನೇತಿಗಳನ್ನೇ ಧನ್ಯವನೇ ನೋಡಿ ಮನುಜರು ಅಂತ ಈ ಪಲ್ಲವಿಯೊಳಗೆ ಹೇಳ್ತಾರೆ. ಏನಪ್ಪ ಅಂತಂದ್ರೆ, ತಮ್ಮ ಭೋಗ ಪ್ರಾರಬ್ಧದೊಳಗೆ ಇರುವಂಥದ್ದನ್ನು ಸಂಚಿತವಾಗಿರ್ತಕ್ಕಂಥ ತಿಳುವಳಿಕೆಯನ್ನು ಅರಿದನ ನಾವು ಬ್ರಹ್ಮವನ್ನು ತಿಳ್ಕೊಂಡೇವಿ ಅಂತೇಳಿ ತಿಳ್ಕೊಂಡ ಕೆಲವೊಬ್ಬರು ಹೇಳ್ತಾರೆ. ಇನ್ನು ಕೆಲವೊಬ್ಬರು ದೈವಜ್ಞರು ಅಂದ್ರೆ ಈ ಜ್ಯೋತಿಷ್ ಹೇಳೋರು ತಮ್ಮ ಅದೃಷ್ಟ ಹಣೆ ಬರಣ ಏನೈತೆ ಅನ್ನೋದು ಗೊತ್ತಿರೋದಿಲ್ಲ. ಅಂಥವರು ಬೇರೆ ಅವರಿಗೆ ಅವ್ರ ದೈವದೊಳಗಿದ್ದದ್ದನ್ನು ಹೇಳ್ತೇವೆ ಅಂತೇಳಿ ಅವರು ಹೇಳ್ಕೊತಾರು ಅಂತನ್ನುವಂಥದ್ದು ಈ ಪಲ್ಲವಿಯ ಒಂದು ಅರ್ಥ. ಇನ್ನು ಮೊದಲನೇ ನುಡಿಯೊಳಗೆ ತಿಳಿದು ಮೊದಲು ತತ್ವ ಕುಳವೆಲ್ಲವನು ನೇತಿ ಗಳೆದವನಾತ್ಮಕವೆಂದು ಬಳಿಕವನು ಒಳಗದೀಕರಣವೆನಿಪ ನಿರ್ವಿಕಾರ ಸಂವಿದ್ದೊಳುಮೆ ತಾವೆಂಬ ವಿವೇಕವ ಬಳಿವಿಡಿಯದೆ ಅಂತ. ಅಂದ್ರೆ ಸಾರಾಸಾರ ವಿಚಾರ ಮಾಡಿ ಮೊದಲ ಈ ಪೃಥ್ವಿ ಮೊದಲಾದಂಥ ಪಂಚಮಹಾಭೂತಗಳನ್ನು ಅವುಗಳ ಅಂಶಗಳಿಂದ ಉತ್ಪನ್ನವಾಗಿರ್ತಕ್ಕಂಥ ಇಪ್ಪತ್ತೈದು ತತ್ವಗಳನ್ನು ತಿಳ್ಕೊಬೇಕಂತ. ಆಮೇಲೆ ಈ ಅನಿತ್ಯವಾಗಿರ್ತಕ್ಕಂಥ ಉಪಕರಣ ಆಧಾರಗಳನ್ನು ತಿರಸ್ಕಾರ ಮಾಡಿ ಕರ್ತೃತ್ವವುಳ್ಳಂಥ ನಿರ್ವಿಕಾರ ನಿರಂಜನ ನಿತ್ಯ ಜ್ಞಾನ ರೂಪವಾದಂಥ ಆತ್ಮ ಪರಮಾತ್ಮನೇ ನಾನು ಎಂದು ಖಚಿತಪಡಿಸಿಕೊಳ್ಳುವಂಥ ಸುಜ್ಞಾನವನ್ನು ಆಶ್ರಯಿಸಬೇಕು ಅಂತ ಹೇಳ್ತಾರೆ. ಹಿಂಗೆ ಮಾಡ್ದನ ಜಾಗೃತಾವಸ್ಥೆಯಲ್ಲಿ ಅಂದ್ರೆ ಮುಂದಿನ ನುಡಿಯೊಳಗೆ ಜಾಗರಣದೊಳು ಕನಸಿನೊಳು ನಿದ್ರೆಯೊಳು ಬೇರಾಗಿ ಬಾಧೆ ಪಡುವ ವಿಶ್ವಾದಿ ಜೀವರ ಆಗು ಹೋಗಿ ನೊಳಗಲ್ಲದನುಪಮಾನಂದ ಸುಧಾಸಾಗರವೇ ತಮ್ಮ ನಿಜಬಹುದೆಂದು ಬಗೆಯದೆ ಅಂತ ಹೇಳ್ತಾರೆ. ಜಾಗೃತಾವಸ್ಥೆಯೊಳಗೆ, ಕನಸಿನೊಳಗೆ ಮತ್ತು ನಿದ್ರಾವಸ್ಥೆಯೊಳಗೆ ಏನಪ್ಪ ಅಂತಂದ್ರೆ ಬ್ಯಾರೆ ಬೇರೆ ವಿಧದಿಂದ ಬ್ಯಾರೆ ಬ್ಯಾರೆ ಬೇರೆ ಥರದಿಂದ ಕಷ್ಟ ನಷ್ಟ ಹೊಂದುವಂಥ ಈ ಪ್ರಾಪಂಚಿಕ ವ್ಯಾಮೋಹಭರಿತವಾಗಿರ್ತಕ್ಕಂಥ ಏನು ಜೀವಾತ್ಮನ ಜಡತೆ ಅನ್ನುವಂಥದ್ದು ಏನೈತಿ, ಆ ಜಡವನ್ನು ನಿವಾರಿಸ್ಕೋಬೇಕು. ಅಲ್ಲದ ಯಾವುದೇ ಬಾಧೆ ಕಷ್ಟ ಸಂಕಟ ಸಂಕಷ್ಟಗಳು ಇಲ್ಲದಂಗೆ ಅನುಪಮವಾಗಿರ್ತಕ್ಕಂಥ ಅಮೃತ ಸಮುದ್ರದೊಳಗೆ ಲೋಡಾಡು ಲೋಲಾಡುವಂಥ ಪರಮಾತ್ಮನೇ ನಾ ಅದೇನಿ, ನನ್ನ ಆತ್ಮವೇ ಪರಮಾತ್ಮ ಅದೇನಿ ಅಂತಕ್ಕಂಥ ಒಂದು ಸಿದ್ಧಿಯನ್ನು ಸಂಪಾದಿಸಬೇಕು ಅಂತೇಳಿ ಹೇಳ್ತಾರೆ. ಇನ್ನು ಮೂರನೇ ನುಡಿಯೊಳಗೆ ಸ್ವಗತ ಸಜಾತಿ ವಿಜಾತಿಗಳೆಂಬ ಭೇದ ಭಾವನೆಗಳು ಸಹಜವಾಗಿ ತಮಗಿಲ್ಲದೆ ಗಗನದಂತ ವಿರಳವಹ ಶಂಭುಲಿಂಗದೊಡ ನಗಲಿಕೆ ತಮಗಿಲ್ಲದನುಭೂತಿ ಜನಿಸದೆ ಅಂತ ಹೇಳ್ತಾರೆ. ಅಂದ್ರೆ ಸ್ವಗತ ಬಹಿರಂಗ ಅಂದ್ರೆ ಅಂತರಂಗ ಅಂತರಂಗದೊಳಗಾಗಲಿ ಬಹಿರಂಗದೊಳಗಾಗಲಿ ಸ್ವಜಾತಿ ಪರಜಾತಿ ಅಂತಕ್ಕಂಥ ಭೇದ ಭೇದ ಭಾವನೆ ಎಳ್ಳಷ್ಟು ಇಟ್ಕೊಳ್ದಂಗೆ ಸಹಜ ಒಂದು ಪ್ರವೃತ್ತಿ ಉಳ್ಳವರು ನಾವಾಗಬೇಕು ಅಂತ ಹೇಳ್ತಾರೆ. ವಿಶಾಲ ಆಕಾಶದಂತೆ ಎಲ್ಲರಿಗೂ ಏಕರೂಪವಾಗಿರುವಂಥ, ಅಂದ್ರೆ ಈ ಆಕಾಶ ಅನ್ನುವಂಥದ್ದು ಏನೈತಿ ಎಲ್ಲ ಕಡೆ ಒಂದೇ ರೂಪದಿಂದ ಹೆಂಗೈತಿ ಹಂಗೆ ಏಕರೂಪನಾಗಿರ್ತಕ್ಕಂಥ ಆ ಪರಮಾತ್ಮ ಬೇರೆ ಅದಾನು, ನಾ ಬೇರೆ ಅದೀನಿ ಅಂತಕ್ಕಂಥ ತಿಳುವಳಿಕೆ ಹುಟ್ಟಲಾರ್ದಂಗೆ ನಾವು ಉಳಿಬೇಕು ಅಂತಂದ್ರೆ ಸುಜ್ಞಾನವನ್ನು ನಾವು ಪ್ರಾಪ್ತ ಮಾಡ್ಕೋಬೇಕು ಅಂತೇಳಿ ಹೇಳ್ತಾರೆ. ಅದಕ್ಕೆ ಈ ಸುಜ್ಞಾನ ಅಂತಕ್ಕಂಥ ಪರಬ್ರಹ್ಮವನ್ನು ನಾವು ಹರ್ಕೊಳ್ಳೋದು ಬಹಳ ಮುಖ್ಯ ಐತಿ. ಅದನ್ನು ಬಿಟ್ಟು ವೃಥಾ ಕಾಲಹರಣ ಮಾಡಬಾರ್ದು ಅಂತ ಹೇಳ್ತಾರೆ. ಇನ್ನು ಮುಂದಿನ ನುಡಿಯೊಳಗೆ ಒಂದು ಮುಂದಿನ ಪದ್ಯದೊಳಗೆ ಹೇಳ್ತಾರೋ, ಜಡಭಾವ ನೀಗಿ ಜ್ಞಾನವನಿ ನಂಬು ಯೋಗಿಯೇ ಅಂತ. ಸನ್ನುತಿ ತನಗೆ ಸಂಪನ್ನವಾದರಿವಿದು ನನ್ನಿ ಎಂದು ನಂಬು ಯೋಗಿ ನಿನ್ನ ಮುನ್ನಿನ ಜಡಭಾವವಂ ನೀಗಿ ನಲಿದಿದು ನನ್ನಿ ಎಂದು ನಂಬು ಯೋಗಿ ನಿನ್ನ ಅಂತ ಹೇಳ್ತಾರೆ. ಅಂದ್ರೆ ಈ ಒಂದು ಸುಜ್ಞಾನವನ್ನು ಪಡ್ಕೊಳ್ಬೇಕಾದ್ರೆ ಏನು ಮಾಡಬೇಕು ಅನ್ನುವಂಥದ್ದನ್ನು ಹೇಳ್ತಾರೆ. ಹಿಂದಿನ ದೌರ್ಬಲ್ಯವನ್ನು ದೂಡಿ ಹಾಕಿ ಸನ್ಮಾನ್ಯ ಸತ್ಯ ಸುಜ್ಞಾನವೇ ವಿಶ್ವಾಸಕ್ಕೆ ಯೋಗ್ಯವಾಗಿ ಐತಿ ಅಂತೇಳಿ ದೃಢವಾಗಿ ನಂಬಬೇಕು. ಇನ್ನು ಒಂದನೇ ನುಡಿಯೊಳಗೆ ದುರಿತ ಕಾನನ ವಹಿನಿ ಪರಿಭವ ಗಣ ಚಂಡ ಮರುತನ ಜ್ಞಾನ ತಿಮಿರ ತರಣಿ ಮಾನಸ ಕುಲಗಿರಿ ವಜ್ರವನು ತಾಪ ಸರಸಿ ಜಹಿ ಮಹಾವಿದೆಂದು ಅಹ ಸರಸಿ ಜಹಿ ಮಹಾವಿದೆಂದು ಅಂತ ಹೇಳ್ತಾರೆ. ಅಂದ್ರೆ ಈ ಸುಜ್ಞಾನ ಅಂದ್ರೆ ಹೆಂಗೈತಿ ಅಂತಂದ್ರೆ ಪಾಪಕರ್ಮಗಳಂತಕ್ಕಂಥ ಕಾಡಿಗೆ ಬೆಂಕಿದ್ದಂಗಂತ, ಸಂಸಾರ ಅಂತಕ್ಕಂಥ ಮೋಡಗಳಿಗೆ ಬಿರುಗಾಳಿದ್ದಂಗಂತ. ಅಂದ್ರೆ ಈ ಮಳೆ ಬಿರುಗಾಳಿ ಎದ್ದಾಗ ಆ ಮಳೆ ಮೋಡಗಳು ಹೆಂಗೆ ಚೆದರಿ ಹೊಕ್ಕಾವಲ್ಲ, ಹಂಗೆ ನಾವು ಸುಜ್ಞಾನವನ್ನು ಪಡ್ಕೊಂಡ್ರೆ ಈ ಸಂಸಾರದ ಒಂದು ಜಡ ಬಂಧನವೆಲ್ಲ ನಾಶ ಆಗಿ ಹೊಕ್ಕತಿ ಅಂತ ಹೇಳ್ತಾರೆ. ಇನ್ನು ಅಜ್ಞಾನ ಅಂತಕ್ಕಂಥ ನಮ್ಮಲ್ಲಿ ಏನು ಕತ್ತಲು ತುಂಬಿಕೊಂಡೈತಲ್ಲ, ಆ ಕತ್ತಲ ಹೆಂಗೆ ಓಡಿ ಹೊಕ್ಕತಿ ಅಂತಂದ್ರೆ ಮುಂಜಾನೆ ಸೂರ್ಯ ಉದಯ ಆದ ಕೂಡಲೇನ ಇದ್ದಂಥ ಕತ್ಲು ಹೆಂಗೆ ಹೇಳ ಹೇಳಲಾರ್ದ ಕೇಳಲಾರ್ದ ಹೊಕ್ಕತಿ, ಹಂಗೆ ನಮಗೆ ಸುಜ್ಞಾನ ಅನ್ನುವಂಥದ್ದಾದ್ರೆ ಅಜ್ಞಾನ ತನ್ನಷ್ಟಕ್ಕೆ ತಾನ ಓಡಿ ಹೋಗಿಬಿಡ್ತೈತಿ ಅಂತ ಹೇಳ್ತಾರೆ. ಇನ್ನು ಮನಸ್ಸಿನೊಳಗಿರ್ತಕ್ಕಂಥ ವಿಕಾರಗಳೆಲ್ಲ ಹೆಂಗಪ್ಪ ಅಂತಂದ್ರೆ ಈ ಸುಜ್ಞಾನ ಅಂದ್ರೆ ಪರ್ವತಕ್ಕೆ ವಜ್ರಾಯುಧ ಇದ್ದಂಗೆ ಅಂತ ಹೇಳ್ತಾರೆ. ಇನ್ನು ಸುಜ್ಞಾನ ಹೆಂಗಂತಂದ್ರೆ ನಮ್ಮ ಜೀವನದಲ್ಲಿ ಇರ್ತಕ್ಕಂಥ ದುಃಖಕ್ಕೆ ಹೆಂಗಪ್ಪ ಅಂತಂದ್ರೆ ಈ ನೀರಿನೊಳಗೆ ಅರಳಿದಂಥ ಕಮಲದ ಮ್ಯಾಲ ಹಿಮ ಬಿದ್ರೆ ಹೆಂಗೆ ಕಮಲ ಹೂವು ಅಲ್ಲೇ ಕರಗಿ ನಾಶ ಆಗಿ ಹೋಗ್ಕತ್ತೀವೋ ಹಂಗೆ ನಮಗೆ ಜ್ಞಾನ ಅನ್ನುವಂಥದ್ದನ್ನು ನಾವು ಪಡೆದ್ರೆ ನಮ್ಮಲ್ಲಿರ್ತಕ್ಕಂಥ ದುಃಖ ಏನು ಕರಗಿ ಹೊಕ್ಕತಿ ಅಂತೇಳಿ ಹೇಳ್ತಾರೆ. ಇನ್ನು ಎರಡನೇ ನುಡಿಯೊಳಗೆ ಸಾರ ಸುಖದ ಸೂದಾವಾರಿದೆ ಸುಕೃತದ ಮೇರು ಮುಕ್ತಿಯ ಜನ್ಮಭೂಮಿ ಚಾರು ಸಿದ್ಧಿಗಳ ಮಂದರ ವಿನೀಪದ ಮೂಲ ಕಾರಣದಿರುವಿದೆಂಬ ಆಹಾ ಕಾರಣದಿದೆಂಬ ಅಂತ ಹೇಳ್ತಾರೆ. ಅಂದ್ರೆ ದಿವ್ಯ ಭವ್ಯ ಸುಖಕ್ಕೆ ಸಂಪದಕ್ಕೆ ಕಾರಣವಾಗಿರ್ತಕ್ಕಂಥ ಒಂದು ಕ್ಷೀರ ಸಾಗರ ಸಮುದ್ರವಾಗಿಯೂ ಪುಣ್ಯಕ್ಕೆ ಆಧಾರ ಆಗಿ ಮುಕ್ತಿಯನ್ನು ಪಡ್ಕೊಳ್ಳುವಂಥ ಒಂದು ಉತ್ಪತ್ತಿ ಸ್ಥಾನವಾಗಿ ಅನಿಮಾದಿ ಅಷ್ಟಸಿದ್ಧಿಗಳ ಪಾರಿಜಾತ ಕಲ್ಪವೃಕ್ಷವಾಗಿಯೂ ಸರ್ವ ಅಭಿರುಚಿಗಳ ಮೂಲವಾಗಿಯೂ ಇರ್ತಕ್ಕಂಥ ಒಂದು ಸುಜ್ಞಾನವನ್ನು ನೀನು ನಂಬು, ಅದನ್ನು ಅವಲಂಬನೆ ಮಾಡು ಅಂತೇಳಿ ಈ ಒಂದು ಎರಡನೇ ನುಡಿಯೊಳಗೆ ಹೇಳ್ತಾರೆ. ಇನ್ನು ಮೂರನೇ ನುಡಿಯೊಳಗೆ ನಿಗಮ ವರಸುವ ಮುನಿಗಳು ಜಾನಿಪ ಸುರೋರಘ ನರರ ಜಾನುಮೆ ಗಾನದ ಜಗದಾಗು ಹೋಗಿ ನೊಳ್ಪುಗದಿಹ ಶಂಭುಲಿಂಗದ ಗಣಿತ ನಿಜವೆಂದೆಂಬ ಅಹ ಅಗಣಿತ ನಿಜವಿದೆಂಬ ಅಂತ ಈ ಮೂರನೇ ನುಡಿಯೊಳಗೆ ಹೇಳ್ತಾರೆ. ಇದರ ಅರ್ಥ, ವೇದ ಉಪನಿಷತ್ತುಗಳಲ್ಲಿ ಏನು ಋಷಿಪುಂಗವರು ಹುಡುಕಾಕತ್ತಾರೋ, ದೇವಾನುದೇವತೆಗಳು, ನಾಗ, ಯಕ್ಷ, ಕಿನ್ನರ, ಕಿಂಪುರುಷ, ಮಾನವರು ಸದಾ ಧ್ಯಾನಿಸುತ್ತಿರುವಂಥ ಯಾರ ಜನ್ಮಗೂ ಜಾನ್ಮೆಗೂ ನಿಲುಕಲಾರದಂಥ ಪ್ರಪಂಚದ ಆಗುಹೋಗುಗಳಿಗೆ ಅಲಕ್ಷಿತನಾಗಿರುವ ಪರಮಾತ್ಮನ ಆಶ್ರಯ ಸ್ಥಾನವೇ ಜ್ಞಾನ ಎಂದು ನಂಬಿಕೊಂಡಲ್ಲಿ ಮನೋದೌರ್ಬಲ್ಯ ನಿವಾರಣೆಯಾಗಿ ತಾನೇ ಪರಮಾತ್ಮನ ಸ್ವರೂಪಕ್ಕನು ಅಂತ ಹೇಳ್ತಾರೆ. ಇನ್ನು ಮುಂದಿನ ಪದ್ಯದೊಳಗೆ ಇವನ್ನೆಲ್ಲ ನಾವು ಗಳಿಸ್ಬೇಕು ಅಂತಂದ್ರೆ, ಪಡ್ಕೋಬೇಕು, ಸುಜ್ಞಾನವನ್ನು ಪಡ್ಕೋಬೇಕು ಅಂತಂದ್ರೆ ಅದಕ್ಕೆ ಮುಂದಿನ ಪದ್ಯದೊಳಗೆ ಹೇಳ್ತಾರೋ, ನಿನ್ನನ್ನು ನೀನು ಮೊದಲು ತಿಳಿ ಮನುಜ ಅಂತ, ನಿನ್ನ ನಿಜವಿದನೆ ತಿಳಿ ಬೇರೆನ್ನೆದಲೆ ಮನುಜ ಅಂತ ಹೇಳ್ತಾರೆ. ಏನಪ್ಪ ಅಂತಂದ್ರೆ ಪರಮಾತ್ಮನೇ ನೀನು, ನೀನೇ ಪರಮಾತ್ಮ ಅಂತಕ್ಕಂಥ ಸತ್ಯಾಂಶವನ್ನು ಮೊದಲು ನೀ ತಿಳ್ಕೊರಪ್ಪ ಮನುಷ್ಯ ಅಂತ ಹೇಳ್ತಾರೆ. ಇನ್ನು ಒಂದನೇ ನುಡಿಯೊಳಗೆ ಇದೆಂ ಇದೆಮನಿಸಿಹುದಾವುದಕ್ಕೆ ತಾನಾಶ್ರಯ ಪದವಾಗಿ ಬಾಧೆಯೊಂದದೆ ತೋರುತಿಹ ಸತ್ತೇ ಅಂತ. ಅಂದ್ರೆ ಅದು ಇದು ಅಂತೇಳಿ ಏನು ತೋರಿ ಬರುವಂಥ ಜಗತ್ತೇನೈತಿ, ಈ ಜಗತ್ತ ಆಶ್ರಯ ಆಧಾರಭೂತ ಎನಿಸ್ಕೊಳ್ದನ, ಈ ಜಗತ್ತಿಗೆ ಸಂಬಂಧಪಟ್ಟವಂತೇಳಿ ಅನ್ಕೊಳ್ದನ ಬಾಧೆಯನ್ನು ಹೊಂದದ ಇರುವಂಥ ಸತ್ಯ ಸತ್ವ ವಸ್ತುವನಾದೇನಿ ಅಂತೇಳಿ ಭಾವಿಸ್ಬೇಕಂತ. ಇನ್ನು ಎರಡನೇ ನುಡಿಯೊಳಗೆ ಮೂರವಸ್ಥೆಗಳಳು ತೋರುವಳ್ ಇಕ್ಕಿಳವನು ಬೆಟ್ಟರಿವುದಾಗಿ ಬೇರಿಟ್ಟರಿವುದಾಗಿ ಮೀರಬಾರದು ಚಿತ್ತೆ. ಅಂದ್ರೆ ಪ್ರಾಪಂಚಿಕವಾದದನ್ನು ಆಧರಿಸಿ ನೋಡೋದು ಪಡೆಯೋದು ಅಂತ ಸ್ವಾನಂದ ಸ್ವರೂಪನಾಗಿರ್ಬೇಕಂತ. ಈ ಪ್ರಪಂಚವನ್ನು ನಾವು ಎದುರಿಟ್ಟು ನೋಡುವಾಗ ಸ್ವಾನಂದ ಸ್ವರೂಪನಾಗಿ ಅಂದ್ರೆ ಸಾಕ್ಷಿಕನಾಗಿರಬೇಕು ಅಂತ ಹೇಳ್ತಾರೆ. ಇಲ್ಲಿ ಮೂರನೇ ನುಡಿಯೊಳಗೆ ಎಲ್ಲವನಾರೈದು ನೋಡಲಿಲ್ಲೆನಿಸಿದ ನೇಹವೆಲ್ಲ ನೆಲಸಿಹುದದು ತನ್ನಲ್ಲಿಯ ದರದಿಂದೇ ಸುಖ. ಹಿಂದಿನದು ಇಲ್ಲ, ಮುಂದೆ ಬರ್ತಕ್ಕಂಥದ್ದು ನನಗೆ ಯಾವುದೂ ಸಂಬಂಧ ಇಲ್ಲ ಅಂತಕ್ಕಂಥ ಆತ್ಮಬಲವನ್ನು ಹೊಂದಿ ಈ ದೇಹಾದಿ ನಶ್ವರ ವಸ್ತುಗಳು ಅಂದ್ರೆ ಈ ದೇಹಕ್ಕೆ ಸಂಬಂಧಪಟ್ಟ ಏನು ಜಡವಸ್ತುಗಳದಾವಲ್ಲ, ಅವುಗಳ ಚಿಂತನೆಯನ್ನು ತೊರೆದ ಎಂದೆಂದೂ ನಾ ನಿತ್ಯ ಸತ್ಯ ಸ್ವರೂಪಿಯಾಗಿ ಅದೇನಿ ಅಂತೇಳಿ ನಾವು ತಿಳ್ಕೋಬೇಕು ಅಂತ ಹೇಳ್ತಾರೆ. ಇನ್ನು ನಾಲ್ಕನೇ ನುಡಿಯೊಳಗೆ ಪ್ರಾಗಭಾವ ಮೊದಲಾದ ವಿಘಟಾಳಿಗಳಿಗಲ್ಲ ದೇಗೈದು ತನ್ನೊಳಗಿಲ್ಲವಾಗಿ ವಿಚಾರಿಸೆ ನಿತ್ಯ. ಆಕಾಶಾದಿ ಭೂಮಿ ಪಂಚಮಹಾಭೂತಗಳು ತನ್ನೊಳಗ ಹುಟ್ಟಿರುವುದರಿಂದ ತಾನೇ ಪರಿಪೂರ್ಣನು, ಸಚ್ಚಿದಾನಂದ ಸಚ್ಚಿದಾನಂದ ಸ್ವರೂಪನು ಆಗಿರುವೆನೆಂದು ತಿಳಿಬೇಕು ಅಂತೇಳಿ ಹೇಳ್ತಾರೆ. ಅಲ್ಲದ ಇದನ್ನು ಬಿಟ್ಟ ಬೇರೆ ಯಾವುದೇ ಪರಬ್ರಹ್ಮ ಇರುವ ಐತಿ ಅಂತಕ್ಕಂಥ ತತ್ವವನ್ನು ಅಲ್ಲಗಳಿಬೇಕು ಅಂತ ಹೇಳ್ತಾರೆ. ಏನಪ್ಪ ಅಂತಂದ್ರೆ ನಾನು ಯಾರು ಅನ್ನುವಂಥ ಒಂದು ನಿಜವನ್ನು ಸತ್ಯವನ್ನು ನಾವು ತಿಳ್ಕೋಬೇಕು. ಅದನ್ನು ತಿಳ್ಕೊಳ್ಳಾರ್ದ ನಮಗೆ ಸುಜ್ಞಾನ ಅನ್ನುವಂಥದ್ದು ಅಥವಾ ಪರಬ್ರಹ್ಮ ಅನ್ನುವಂಥದ್ದು ನಮಗೆ ನಿಲ್ಕೋದಿಲ್ಲ, ನಮ್ಮ ಅನುಭವಕ್ಕೆ ಬರೋದಿಲ್ಲ. ಅದಕ್ಕೆ ನೀನು ಯಾವತ್ತಿದ್ರೂ ನಿಜವಾಗಿರ್ತಕ್ಕಂಥ ತತ್ವವನ್ನು ಸತ್ಯವನ್ನು ನಂಬಬೇಕು ಅಂತೇಳಿ ಹೇಳುವಲ್ಲಿಗೆ ಇವತ್ತಿನ ಪ್ರವಚನ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸೋಣ. ಜೈ ಮಂಗಲಂ, ಜೈ ನಮಃ ಪಾರ್ವತಿ ಪತೆ ಶಿವ ಹರ ಹರ ಮಹಾದೇವ. ಶ್ರೀ ಗುರು ಸಿದ್ಧಾರೂಢಾಯ ನಮಃ. ಶ್ರೀಮನ್ನಿಜಗುಣ ಶಿವಯೋಗಿ ಮಹಾರಾಜ್ ಕಿ ಜೈ.